ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ ದೇವರ ನಾಮಕ ಸ್ತೋತ್ರವಾಗಲಿ ಮತ್ತೊಂದು ಸಾರಿ ಬಿತ್ತುವನ ಸಮಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದಾನೆ ಕಳೆದ ದಿನಗಳಲ್ಲಿ ನಾವು ವಾಕ್ಯ ಧ್ಯಾನಿಸ್ತಾ ಬಂದೆವು ದೇವರ ಸೇವೆಗೆ ಯಾರನ್ನು ಕರೆಯುತ್ತಾನೆ ನಂತರ ಕರೆದಂಥವ್ರನ್ನ ಹೇಗೆ ಉಪಯೋಗಿಸ್ತಾನೆ ಎಂಬುದಾಗಿ ಇವತ್ತು ತುಂಬಾ ಆಸಕ್ತಿಕರವಾದಂಥ ವಿಷಯವನ್ನ ದೇವರಾತ್ಮನು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾನೆ ಏನು ಅಂತಂದ್ರೆ ಆತನು ಯಾವ ರೀತಿ ಕರೀತಾನೆ ಹೇಗೆಲ್ಲ ನಮ್ಮ ಜೊತೆ ಮಾತಾಡ್ತಾನೆ ಆತನು ಇವತ್ತು ಅನೇಕ ಯವನಸ್ಥರಲ್ಲಿ ಕಾಡುವ ಒಂದು ಪ್ರಶ್ನೆ ಏನು ಅಂತಂದ್ರೆ ದೇವರು ನನ್ನ ಜೊತೆ ಮಾತಾಡ್ತಾ ಇಲ್ಲ ನನ್ನ ಜೊತೆ ಮಾತಾಡ್ತಾ ಇಲ್ಲ ದೇವರು ಹೇಗೆ ಮಾತಾಡ್ತಾನೆ ನನಗೆ ಕೆಲವೊಂದ್ಸಲ ಅರ್ಥ ಆಗೋದಿಲ್ಲ ಸೇವೆಗೆ ಬರುವವರದು ನಾನೇನು ಸೇವೆಗೆ ಹೋಗ್ಲೋ ಬೇಡವೋ ದೇವ್ರ ಕರೆದಿದನೋ ಇಲ್ವೋ ಆತನು ಹೇಗೆ ಮಾತಾಡ್ತಾನೆ ಮಾತಾಡಿದ್ದು ಸರಿನೋ ಸುಳ್ಳು ಅನೇಕವಾದಂಥ ಗೊಂದಲಗಳು ಇನ್ನು ಕೆಲವರು ವಿದ್ಯಾಭ್ಯಾಸ ಆದ ನಂತರ ಯಾವುದು ಮಾಡಲಿ ಯಾವುದೂ ಇಲ್ಲ ಇದು ದೇವ್ರ ಚಿತ್ತ ಇದೇನೋ ಇಲ್ವೋ ಅಥವಾ ಜಾಬ್ ಮಾಡಲೋ ಬೇಡೋ ಓಕೆ ದೇವರು ಮಾತಾಡಲಿ ನಮ್ಮ ಜೊತೆ ಅಂತ ಅನ್ಕೊಳ್ತವೆ ಬಟ್ ದೇವರು ಯಾವ ರೀತಿ ಮಾತಾಡ್ತಾನೆ ಅನ್ನುವಂಥದ್ದು ದೊಡ್ಡ ಪ್ರಶ್ನೆ ಫಸ್ಟ್ ಆಫ್ ಆಲ್ ದೇವರು ಮಾತಾಡ್ತಾನ ಹಂಡ್ರೆಡ್ ಪರ್ಸೆಂಟ್ ದೇವರು ಮಾತಾಡ್ತಾನೆ ಸೊ ಈ ದಿನ ಮೊದಲುಗೊಂಡು ಇನ್ನು ಮುಂದೆ ಬರುವ ಎಪಿಸೋಡ್ಗಳಲ್ಲಿ ನಾನು ಮಾತಾಡ್ತಾ ಹೋಗ್ತೇನೆ ದೇವರು ಹೇಗೆ ಮಾತಾಡ್ತಾನೆ ನೈಜ ಸತ್ಯವಾದಂತ ನನ್ನ ಬದುಕಿನಲ್ಲಿ ನಡೆದಿರೋ ಸಾಕ್ಷಿಗಳನ್ನ ಸಮೇತವಾಗಿ ಹಂಚಿಕೊಂಡು ಹೇಳ್ತಾನೆ ಚೆನ್ನಾಗಿ ಕೇಳಿಸ್ಕೊಳ್ರಿ ಯೇಸು ಮಾತಾಡ್ತಾನೆ ಆತನು ಮಾತಾಡೋ ದೇವರು ಸೊ ಆತನು ಅನೇಕ ವಿಧ ವಿಧವಾದ ರೀತಿಯಲ್ಲಿ ಭಾಗ ಭಾಗವಾಗಿ ಮಾತಾಡ್ತಾನೆ ಇಬ್ರಿ ಪತ್ರಿಕೆ ಒಂದನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ ನಮ್ಮ ಪೂರ್ವಜರ ಜೊತೆಯಲ್ಲಿ ಆತನು ಭಾಗ ಭಾಗವಾಗಿ ವಿಧ ವಿಧವಾಗಿ ಮಾತಾಡ್ತಾ ಬಂದ್ನು ಅದೇ ಯೇಸು ಕ್ರಿಸ್ತನ ಮುಖಾಂತರ ನಮ್ಮ ಜೊತೆಲಿ ಹೇಗೆ ಮಾತಾಡ್ತಾನೆ ಅನೇಕವಾದ ಸಂಗತಿಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತಾನೆ ಚೆನ್ನಾಗಿ ಕೇಳಿಸಿಕೊಳ್ಳ್ರಿ ಗಮನ ಆ ಕಡೆ ಕಡೆ ಕೊಡಬೇಡಿ ಸೊ ದೇವರು ಮಾತಾಡೋ ವಿಧಾನಗಳಲ್ಲಿ ಅನೇಕ ವಿಧಾನಗಳಿದಾವೆ ಒಂದೊಂದಾಗಿ ನಿಮ್ಮ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾನೆ ಅದರಲ್ಲಿ ಮೊಟ್ಟ ಮೊದಲನೇದು ಕನಸಿನಲ್ಲಿ ಆತನು ಮಾತಾಡ್ತಾನೆ ಎಲ್ಲಿ ಮಾತಾಡ್ತಾನೆ ಆತನು ಕನಸಿನಲ್ಲಿ ಸತೀಶ್ ಭ್ರದರ ಆಧಾರ ಏನು ಸೊ ನನ್ನ ಬದುಕಿನಲ್ಲಿ ನಡೆದಂಥ ಒಂದು ಸತ್ಯ ಘಟನೆಯನ್ನು ನಿಮ್ಮ ಮುಂದೆ ಹೇಳಿ ನಂತರ ವಾಕ್ಯದ ಮುಖಾಂತರ ಕೆಲವು ವಿಷಯಗಳನ್ನು ತಿಳಿಸ್ತೇನೆ ಈ ವಾಕ್ಯ ಕೇಳುವಂಥ ಯೌವನಸ್ಥರು ಸೇವೆಗೆ ಸಮರ್ಪಿಸಿಕೊಂಡು ದೇವರ ಕರೆಯುವಿಕೆನ ಹೊಂದಿ ಹೋಗ್ಲೋ ಬೇಡ ಅನ್ನೋರು ದೇವ್ರ ಚಿತ್ತವನ್ನು ಕಂಡುಕೊಳ್ಳೋದ್ರಲ್ಲಿ ದೇವರು ಮಾತಾಡಲಿ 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 ಅಂತ ಕಾದ್ಕೊಂಡು ಕೂತವರು ಚೆನ್ನಾಗಿ ಕೇಳಿಸ್ಕೊಳ್ರಿ ಅದು ಎರಡು ಸಾವಿರದ ಏಳನೇ ವರ್ಷ ನಾನು ಎಮ್ ಎ ಓದ್ತಾ ಇದ್ದೆ ಸಾಮಾನ್ಯವಾಗಿ ಸಂಜೆ ಹೊತ್ತಲ್ಲಿ ಪ್ರಾರ್ಥನೆ ಮಾಡುವಂಥ ಅನುಭವ ಇತ್ತು ನಮ್ಮೆಲ್ಲರಿಗೂ ಕೂಡ ಹಾಸ್ಟೆಲಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ರೂಮ್ ಕೊಟ್ಟಿರ್ತಾ ಇದ್ರು ಸಾಕ್ಷಿಯೆಲ್ಲ ಹೇಳೋದಿಲ್ಲ ಒಂದು ದಿನದ ಘಟನೆ ಒಂದು ದಿನ ನಾನು ಯೋಚನೆ ಮಾಡಿದೆ ಏನು ಅಂತಂದ್ರೆ ಯಾಕೋಬನು ರಾತ್ರಿಯೆಲ್ಲ ಹೋರಾಡಿದಾಗ ಹೋರಾಡಿದಾಗೆ ಅವನ ಜೀವನನೇ ಬದಲಾಗೋಯ್ತು ಓನ್ಲಿ ಒನ್ ನೈಟ್ ಒಂದೇ ಒಂದು ದಿನ ರಾತ್ರಿ ಜೀವಿತವೆಲ್ಲ ಬದಲಾಗಿದೆ ತಾನೇ ಸೊ ವೈ ಕಾಂಟ್ ಐ ಎಕ್ಸ್ಪೀರಿಯನ್ಸ್ ದ ಸೇಮ್ ಯಾಕೆ ಅದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಬಾರ್ದು ಅನುಭವಿಸಬಾರ್ದು ಅಂತೇಳಿ ತೀರ್ಮಾನ ಮಾಡಿ ಒಂದು ದಿನ ರಾತ್ರಿ ಇದೇ ಥರ ಟೇಬಲ್ ಎಲ್ಲ ಬುಕ್ಸೆಲ್ಲ ಇತ್ತು ಓದೋದು ತೀರ್ಮಾನ ಮಾಡಿ ರಾತ್ರಿಯೆಲ್ಲ ಪ್ರಾರ್ಥನೆ ಮಾಡೋದಕ್ಕಾಗಿ ಹತ್ತು ಗಂಟೆಯಿಂದ ಪ್ರಾರ್ಥನೆ ಮಾಡ್ತಾನೇ ಇದೆ ಮಾಡ್ತಾನೆ ಇದೆ ಮಾಡ್ತಾನೆ ಇದೆ ಕಣ್ಣೀರಿನಿಂದ ಪ್ರಾರ್ಥನೆ ನನ್ನ ಬದುಕು ಎಲ್ಲೋಗುತ್ತೆ ನಾನು ಮುಂದೆ ಭವಿಷ್ಯದಲ್ಲಿ ಏನು ಮಾಡಬೇಕಾಗಿದೆ ದೇವ್ರ ನಿನ್ನ ಚಿತ್ತ ಏನು ನನ್ನ ಜೀವನದಲ್ಲಿ ತಿಳಿಸಲೇಬೇಕು ಅಂಥೇಳಿ ಕಣ್ಣೀರಿನ ಪ್ರಾರ್ಥನೆ ಕಣ್ಣೀರಿನ ಪ್ರಾರ್ಥನೆ ಹತ್ತಾಯಿತು ಹನ್ನೊಂದಾಯಿತು ಹನ್ನೆರಡು ಆಯಿತು ಒಂದು ಗಂಟೆ ಸುಮಾರು ಇನ್ನೂ ನನಗೆ ನೆನಪಿದೆ ಹತ್ತು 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 ದೇವರೇ ನಿನ್ನ ಸ್ವರ ಕೇಳಲಿ ಅಂತೇಳಿ ದೇವರೇ ನಿನ್ನ ದರ್ಶನ ಕಾಣಲಿ ಅಂತೇಳಿ ಅಥ್ವಾ ಏನೇನೋ ವಿಚಿತ್ರವಾದಂಥ ಒಂದು ಆಲೋಚನೆಗಳನ್ನ ಇಟ್ಕೊಂಡು ದೇವ್ರು ಮಾತಾಡ್ತಾನೆ ಮಾತಾಡ್ತಾನೆ ಮಾತಾಡ್ತೇನೆ ಅಂದರೆ ದೇವ್ರು ಯಾವುದು ಮಾತಾಡೋಕೆ ಆಗಲಿಲ್ಲ ಆ ಸಮಯದಲ್ಲಿ ನನಗೆ ನಿದ್ರೆ ಬಂತು ಮೆಲ್ಗೆ ಹಂಗೆ ಪ್ರಾರ್ಥನೆ ಮಾಡ್ತಾನೆ ನಿದ್ರೆ ಮಾಡಿಬಿಟ್ಟೆ ಟೇಬಲ್ ಮೇಲೆ ಮಲಗಿದ್ದೇನೆ ಹೀಗೆ ಕೈ ಇಟ್ಟು ತುಂಬ ಕಣ್ಣೀರು ವೇದನೆ ಏನು ದೇವ್ರ ಚಿತ್ತ ನನ್ನ ಜೀವನದಲ್ಲಿ ಅನ್ನುವಂಥ ಒಂದು ಆಲೋಚನೆ ಆ ದೇವ್ರ ಚಿತ್ತವನ್ನು ತಿಳ್ಕೊಳ್ಳೋದಕ್ಕಾಗಿ ಹಾಗೆ ಪ್ರಾರ್ಥನೆ ಮಾಡ್ತಾ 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 ಮಲಗಿರೋ ನನಗೆ ಸೊ ಇದೇ ಥರ ಎರಡು ದಿನಗಳಲ್ಲಿ ಎರಡು ಥರವಾದಂಥ ಕನಸುಗಳು ಬಿದ್ದಿದ್ವು ಒಂದೇ ಕನಸು ಏನು ಅಂತ ಅಂದರೆ ನಾನು ಒಂದು ಹಳ್ಳಿಯಿಂದ ಈ ಕಡೆ ಬಳ್ಳಾರಿ ಪಟ್ಟಣದಲ್ಲಿರುವಂಥ ಹಳ್ಳಿಗೆ ಸುತ್ತಮುತ್ತ ಇರೋ ಹಳ್ಳಿಗೆ ಕನೆಕ್ಟ್ ಆಗೋ ರೋಡಿಂದ ನಾನು ಸುವಾರ್ತೆ ಹೇಳ್ತಾ ಓಡ್ ಹೋಗ್ತಾ ಇದ್ದಾನೆ ನನ್ನ ಹಿಂದೆ ಬೆಂಕಿಯ ಒಂದು ನದಿ ಹರಿ ಹರಿತಾ ಬರ್ತಾ ಇದೆ ಬೆಂಕಿಯ ನದಿ ಹರಿತಾ ಇದೆ ಆ ಕನಸಲ್ಲಿ ನಾನು ಸುವಾರ್ತೆ ಹೇಳ್ತಾ ಓಡ್ತಾ ಇದ್ದಾನೆ ಓಡ್ತಾ ಇದ್ದಾನೆ ಓಡ್ತಾ ಇದ್ದಾನೆ ಓಡ್ತಾ ಇದ್ದಾನೆ ಆ ಬೆಂಕಿಯ ನದಿ ಎಲ್ಲ ಕಡೆಗಳು ಸ್ಪ್ರೆಡ್ ಆಗ್ತದೆ ಕೊನೆಗೂ ನಾನು ನನಾತ್ಮಿಕವಾಗಿ ಬೆಳೆದಿರುವಂಥ ಸಭೆ ಆ ಆಲಯದ ಒಳಗಡೆ ಓಡಿ ಬರ್ತಾನೆ ಸುಮಾರು ಜನಕ್ಕೆ ಕ್ರಿಸ್ತನ ಸುವಾರ್ತೆನ ಹೇಳ್ತಾ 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 ಕೊನೆಗೂ ಆ ಒಂದು ಆಲಯದಲ್ಲಿ ಬಂದ ನಂತರ ಅದು ಆಲಯದ ಸುತ್ತ ಸುತ್ತ ಕೂಡ ಆ ಬೆಂಕಿಯ ನದಿ ಅಂದ್ರೆ ಆ ಬೆಂಕಿಯ ಒಂದು ನೀರು ಬೆಂಕಿ ಥರ ಇರುವಂಥದ್ದು ಎಲ್ಲ ಸುತ್ತ ಸುತ್ತಕೊಂಡ್ಬಿಡುತ್ತೆ ಆಲಯದ ಒಳಗೆ ಬರೋದಿಲ್ಲ ಇದು ಏನನ್ನೋದು ಅರ್ಥ ಆಗಲಿಲ್ಲ ನನಗೆ ಸೊ ಇನ್ನೊಂದು ದಿನದಲ್ಲಿ ಈಗ ಹೇಳ್ದೆ ತಾನೆ ಈಗ ರಾತ್ರಿಯೆಲ್ಲ ಪ್ರಾರ್ಥನೆ ಮಾಡೋ ದಿನ ಕಂಡಿರುವಂಥದ್ದು ರಾತ್ರಿ ಎಲ್ಲ ಪ್ರಾರ್ಥನೆ ಮಾಡೋ ಹತ್ತು ಹತ್ತು ಸಾಕಾಯ್ತು ಏನು ಗೊತ್ತಾಗ್ಲಿಲ್ಲ ಅವತ್ತು ರಾತ್ರಿ ನನಗೆ ದೇವರ ಕನಸಿನಲ್ಲಿ ಏನು ತೋರಿಸಿದ್ರು ಅಂದ್ರೆ ಒಂದು ತೆಂಗಿನ ಮರ ಒಂದು ತ್ರೀ ಫ್ಲೋರ್ ಬಿಲ್ಡಿಂಗ್ ನನಗೆ ಒಂದು ಒಂಥರ ಹುಚ್ಚಿಡೀತು ಏನಪ್ಪ ದೇವರ ಇಷ್ಟೆಲ್ಲ ಹತ್ತಿದ್ದೇನೆ ರಾತ್ರಿ ಎಲ್ಲ ಕಣ್ಣೀರು ಸುರಿಸಿದ್ದಾನೆ ಏನು ಮಾತಾಡ್ತಾನೆ ಇಲ್ಲ ನೀನು ಅದ್ಯಾವುದೋ ಕನಸಿನಲ್ಲಿ ಒಂದು ತೆಂಗಿನ ಮರನ ಏನಂತಾರೆ ಮೂರು ಫ್ಲೋರ್ ಬಿಲ್ಡಿಂಗ್ನ ತೋರಿಸ್ತಾ ಇದ್ವಿ ವಾಟ್ ಈಸ್ ದಿಸ್ ಆ ಕನಸು ಮುಗಿತು ಮುಂಜಾನೆ ಎದ್ದು ನೋಡ್ತಾನೆ ಹಾವಿನ ಪೊರೆ ಟೇಬಲ್ ಮೇಲೆ ಇದೆ ಅದು ಹೆಂಗ್ ಬಂತು ಏನು ಗೊತ್ತೋ ದೇವ್ರಿಗೆ ಗೊತ್ತು ನಮ್ಮ ಹುಡುಗರಿಗೆಲ್ಲ ಹಾಸ್ಟ್ಲ್ ಹುಡುಗರಿಗೆ ಫ್ರೆಂಡ್ಸ್ಗೆಲ್ಲ ಹಾವಿನ ಪೊರೆ ಆಯ್ತು ಎಲ್ಲರೂ ಬಂದು ಹುಡುಕ್ತಾರೆ ಹಾವಿಲ್ಲ ಪೊರೆ ಮಾತಿದೆ ಎಲ್ಲ ಲಾಕ್ ಮಾಡಿದ್ವಿ ಅವತ್ತು ರಾತ್ರಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಅದು ಹಾವಿನ ಪೊರೆ ಹೆಂಗ್ ಬಂತೋ ಗೊತ್ತೇ ಇಲ್ಲ ನಾನು ಭಾಳ ಬಾಧೆ ಆಯಿತು ದೇವರನ್ನ ಜೊತೆ ಮಾತಾಡ್ತಾನೆ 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 ಅಂದರೆ ಏನು ಈ ಥರ ಮಾತಾಡಿದ್ದಾನೆ ಏನಿದು ಅರ್ಥನೇ ಆಗ್ತಾ ಇಲ್ಲ ಅಂತೇಳಿ ಸುಮ್ಮನೆ ಒಂದು ಡೈರಿಯಲ್ಲಿ ಬರೆದಿಟ್ಟೆ ತೆಂಗಿನ ಮರ ಜೊತೆಗೆ ಒಂದು ತ್ರೀ ಫ್ಲೋರ್ ಬಿಲ್ಡಿಂಗ್ ಕನಸಲ್ಲಿ ಸೊ ಅನೇಕ ವಿಧವಾದ ರೀತಿಯಲ್ಲಿ ಸೇವೆಗೆ ಕರೆಯುವಿಕೆ ಬರ್ತಾ ಇತ್ತು ನನಗೆ ಅದ್ರ ವ್ಯಕ್ತಿಗತವಾಗಿ ಈ ತರ ಎಕ್ಸ್ಪೀರಿಯನ್ಸ್ ಆಗಿದೆ ನಾನು ಮತ್ತೊಂದ್ಸಲ ನನ್ನ ಸೇವೆಗೆ ಯಾವ ರೀತಿ ಕರೆಯುವಿಕೆ ಬಂತು ಅನ್ನೋದು ನಿಮ್ ಮುಂದೆ ಒಂದು ವಿಸ್ತಾರವಾದ ಹೇಳ್ತಾನೆ ಆದ್ರೆ ನಾನು ಎರಡು ಸಾವಿರದ ಹತ್ತರಲ್ಲಿ ಕೇರಳದಲ್ಲಿ ಎನ್ ಎಲ್ ಬಿ ಎಸ್ ನ್ಯೂ ಲೈಫ್ ಬಿಬ್ಲಿಕಲ್ ಸೆಮಿನರಿ ಕೊಲ್ಲಂ ಆ ಚರ್ವಕಲ್ ಅನ್ನೋ ಪ್ರದೇಶದಲ್ಲಿರುವಂಥದ್ದು ಆ ಪ್ರದೇಶದಲ್ಲಿ ನಾನು ಬೈಬಲ್ ಕಾಲೇಜ್ಗೆ ಜಾಯಿನ್ ಆದಾಗ ಎರಡು ಸಾವಿರದ ಹತ್ತನೇ ವರ್ಷ ಎರಡು ಸಾವಿರದ ಏಳರಲ್ಲಿ ನೋಡಿರೋ ಕನಸಿದು ಎರಡು ಸಾವಿರದ ಹತ್ತರಲ್ಲಿ ಅನೇಕ ದರ್ಶನಗಳ ನಂತರ ಅನೇಕ ಸೇವಕರುಗಳು ಪ್ರಾಫಸಿ ಪ್ರವಾದನೆ ನಂತರ ನಾನು ಎಲ್ಲವನ್ನು ಬಿಟ್ಕೊಟ್ಟು ಸೇವೆಗೋದೆ ಸೇವೆಗೋದ ಮೊದಲನೇ ದಿನಗಳಲ್ಲಿ ಭಾಳ ಇದ್ದಾನೆ ಕೇರಳದಲ್ಲಿ ಊಟ ಅಡ್ಜಸ್ಟ್ ಇಲ್ಲ ಭಯಂಕರ ವೇದನೆ ದಿನಗಳವೆಲ್ಲ ಕಣ್ಣೀರು ಕಣ್ಣೀರು ಅದು ಜೊತೆಗೆ ಕುಚ್ಚಲಕ್ಕಿ ಅಲ್ಲಿರೋ ಎಲ್ಲ ಸಾಂಬಾರು ಪದಾರ್ಥಗಳೆಲ್ಲ ಡಿಫ್ರೆಂಟ್ ಆಗಿರೋ ಕೊಬ್ಬರಿ ಎಣ್ಣೆ ಎಲ್ಲದರಲ್ಲೂ ಕನ್ಫ್ಯೂಸ್ ಆಗೋಯಿತು ಊಟ ಅಡ್ಜಸ್ಟ್ ಆಗ್ತಾಯಿಲ್ಲ ಮನೆ ನೆನಪಾಗ್ತಾ ಇದೆ ಅವಾಗ ಏನಂತ ಆಲೋಚನೆ ಬರುತ್ತೆ ಗೊತ್ತಾ ಬೈಬಲ್ ಕಾಲೇಜ್ ಮಾಡಿನೇ ಸೇವೆ ಮಾಡ್ಬೇಕಾ ಹಂಗೆ ಮಾಡಬಾರ್ದಾ ಅನ್ನೋಂಥ ಆಲೋಚನೆ ನಂತರ ಯೇಸು ಸ್ವಾಮಿ ಶಿಷ್ಯಂದ್ರಲ್ಲಿ ಎಲ್ಲಿ ಬೈಬಲ್ ಕಾಲೇಜ್ ಮಾಡಿದ್ರು ಈ ಥರ ಆಲೋಚನೆ ಎರಡು ದಿನ ನೋಡಿದೆ ಆಗಲಿಲ್ಲ ಇರೋಕ್ಕೆ ಯಾವ ರೀತಿ ಹೋಗಿದ್ನೋ ಅದೇ ರೀತಿ ನಾನು ಸುಟ್ಕೆ ಪ್ಯಾಕ್ ಮಾಡಿದೆ ಹೊರಗಡೆ ಬಂದೆ ಬಿಟ್ಟೆ ಬ್ಯಾಗ್ ತಗೊಂಡು ಮನೆಗೆ ಒಬ್ಬಳೋಣ ನಮ್ಮಣ್ಣವರು ನಮ್ಮ ಮೂರನೇ ಅಣ್ಣ ರಾಜರತ್ನ ಬ್ರದರ್ ಅವರು ನಂತರ ಪಾಸ್ ಕ್ರಿಸ್ಟೋಫರ್ ಅಸುಂಡಿಯಲ್ಲಿ ಸೇವೆ ಮಾಡ್ತಾರೆ ಅವರಿಬ್ಬರು ನನ್ನ ಬಿಡೋದಕ್ಕೆ ಬಂದಿದ್ರು ಬಿಟ್ಟು ಒಂದು ಎರಡು ಮೂರು ದಿನ ಆಗಿದೆ ಅಷ್ಟೇ ಹೋಗಿದ್ದಾರೆ ಅವರು ಮತ್ತೆ ವಾಪಸ್ಸು ನಾನು ತಿರುಗಿ ನಮ್ಮ ಅಣ್ಣವ್ರಿಗೆ ಕಾಲ್ ಮಾಡಿದೆ ಅಣ್ಣ ನಾನು ಬಂದ್ಬಿಡ್ತೇನೆ ಮನೆಗೆ ಆಗಲ್ಲ ನಾನು ಕಲಿಯೋಕ್ಕೆ ನಮ್ಮ ಅಣ್ಣವ್ರು ಹೇಳಿದ ಮಾತ್ರ ನಿಜವಾಗ್ಲು ತುಂಬ ಆಶ್ಚರ್ಯ ಜೊತೆಗೆ ಅದ್ಭುತವಾಗಿತ್ತು ಏನು ಅಂತಂದರೆ ದೇವರು ನಿನ್ನ ಸೇವೆಗೆ ಕರೆದಿದ್ದೇನೆ ಅನ್ನೋ ಕನ್ಫರ್ಮೇಶನ್ ಇದ್ರೆ ಅಲ್ಲಿರು ಇಲ್ಲಂದ್ರೆ ಅಂದ್ರೆ ಬಂದ್ಬಿಡು ನಿಜ ಹೇಳ್ತಾನೆ ಒಂದ್ ಕಡೆ ಕಣ್ಣೀರು ಧಾರಾಕಾರವಾಗಿ ಸುರಿತಾ ಇದೆ ಊಟ ಅಡ್ಜಸ್ಟ್ ಆಗ್ತಾ ಇಲ್ಲ ಬಾಧೆ ವೇದನೆ ಮನೆಗೆ ಹೋಗ್ಬಿಡೋಣ ಅಂತೇಳಿ ಇಲ್ಲಿಂದ ಸುಮಾರು ಬಳ್ಳಾರಿಯಿಂದ ಸಾವಿರದ ಇನ್ನೂರು ಕಿಲೋಮೀಟರ್ ದೂರದಲ್ಲಿ ಇದಾನೆ ಒಬ್ಬರು ಪರಿಚಯ ಇಲ್ಲ ಓಹ್ ಬ್ಯಾಗ್ ಕೈಯಾಗಿ ಹಿಡ್ಕೊಂಡು ಹಾಗೇ ಒಂದ್ಸರಿ ಆಕಾಶದ ಕಡೆ ಕಣ್ಣೆತ್ತಿ ಒಂದು ಪ್ರಾರ್ಥನೆ ಮಾಡಿದೆ ಜೀಸಸ್ ಐ ಆಮ್ ಸಾರಿ ನಾನು ಹೋಗ್ಬಿಡ್ತಾನೆ ನನ್ನ ಕೈಯ್ಯಲ್ಲಿ ಆಗಲ್ಲ ನಾನು ಬಳ್ಳಾರಿಯಲ್ಲಿ ಸೇವೆ ಮಾಡ್ತಾನೆ ನಮ್ಮ ಆತ್ಮೀಯ ತಂದೆಯವ್ರ ಜೊತೆಲಿ ಇದ್ದು ಬೈಬಲ್ ಕಾಲೇಜ್ ಮಾಡ್ಬೇಕಂತ ಎಲ್ಲಿ ಬೈಬಲಲ್ಲಿ ಬರ್ದಿಲ್ಲಲ್ಲ ಅಂತೇಳಿ ಹಂಗೇ ಕಣ್ಣು ಮೇಲೆ ಆಕಾಶದ ಕಡೆಗೆ ನೋಡ್ತಾ ಪ್ರಾರ್ಥನೆ ಮಾಡಿದ್ರೆ ದೇವ್ರ ಮೆಲ್ಲಗೆ ನೆನಪು ಮಾಡಿದ್ದು ಎರಡು ಸಾವಿರದ ಏಳರಲ್ಲಿ ಅವತ್ತು ರಾತ್ರಿಯೆಲ್ಲ ಪ್ರಾರ್ಥನೆ ಮಾಡಿದ್ದು ರಾತ್ರಿ ಕನಸಲ್ಲಿ ಏನು ತೋರಿಸಿದ್ದೆ ಅಂತೇಳಿ ನಂತರ ಮೆಲ್ಲಿಗೆ ಒಳಗಡೆ ಹೋಗಿ ರೂಮಲ್ಲಿ ಡೈರಿ ತೆಗೆದು ನೋಡ್ತಾನೆ ಒಂದು ತೆಂಗಿನ ಮರ ತ್ರೀ ಫ್ಲೋರ್ ಬಿಲ್ಡಿಂಗ್ ಇದನ್ನೆಲ್ಲ ಸ್ವಾಮಿ ತೋರಿಸಿದ್ದು ನೀನು ಏನಿದು ಅಂತಂದರೆ ಹೊರಗಡೆ ಹೋಗೋಣ ಹೊರಗಡೆ ಬಂದು ನೋಡ್ತಾನೆ ನಮ್ಮ ಬೈಬಲ್ ಕಾಲೇಜ್ ಮುಂದೆ ಒಂದು ತಂಗಿನ ಮರ ಜೊತೆಗೆ ಈ ಕಡೆ ಮೂರು ಫ್ಲೋರ್ ಬಿಲ್ಡಿಂಗ್ ಅದೇ ಅಯ್ಯೋ ಇದೆಲ್ಲೋ ನೋಡಿನಲ್ಲ ದೇವರಾತ್ಮನ ಏನು ಮಾಡಿದರು ಆ ದಿನ ರಾತ್ರಿಯೆಲ್ಲಾ ನೀನು ಕಣ್ಣೀರು ಸುರಿಸಿ ಪ್ರಾರ್ಥನೆ ದೇವರೇ ಮಾತಾಡು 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 ಅಂದಾಗೆ ಇದನ್ನೇ ತೋರಿಸಿದ್ದೆ ತಾನೇ ಕರೆಕ್ಟ್ ಪ್ಲೇಸ್ಗೆ ನಾನು ನಿನ್ನ ಕರ್ಕೊಂಡ್ಬಂದಿದ್ದೇನೆ ನಿನ್ನನ್ನು ತಲೆ ಆಗಿರಿಸ್ತಾನೆ ಇಲ್ಲಿ ನೀನು ಓದಬೇಕು ಇದು ಧೈರ್ಯ ಮಾಡಿ ಉಪವಾಸ ಪ್ರಾರ್ಥನೆ ಮಾಡಿ ಇದ್ದು ಬೈಬಲ್ ಕಾಲೇಜ್ ಮುಗಿಸ್ಕೊಂಬಂದೆ ಅದು ಬೇರೆ ಪ್ರಶ್ನೆ ಆಮೇಲೆ ನಾನು ಏನು ಹೇಳ್ತಾ ಇದ್ದೇನೆ ನನ್ನ ದೇವರು ಕನಸಿನಲ್ಲಿ ಕ್ಲಿಯರ್ ಆಗಿ ಮಾತಾಡ್ತಾನೆ ಈ ವಾಕ್ಯ ಕೇಳುವಂಥ ಯವನಸ್ಥರು ಈ ವಾಕ್ಯ ಕೇಳುವಂಥ ಸೇವಕರುಗಳು ಈ ವಾಕ್ಯ ಕೇಳುವಂಥ ವಿಶ್ವಾಸಿಗಳು ದೇವರಿಗೆ ದೇವರೇ ನನ್ನ ಜೊತೆ ಮಾತಾಡು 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 ಅಂತೇಳಿ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡಿ ಹತ್ತು ನೀನು ಮಲಗಿದಾಗ ಕನಸಲ್ಲಿ ದೇವ್ರು ಏನಾದರೂ ತೋರಿಸಿದ್ರೆ ಅದು ನೆರವೇರುತ್ತೆ ಇಟ್ ಈಸ್ ಎನ್ ಬಿಬ್ಲಿಕಲ್ ಎವಿಡೆನ್ಸ್ ಇದು ಏನಂತಾರೆ ಸತ್ಯವೇದದಲ್ಲಿರುವಂಥ ಸತ್ಯ ಈಗ ವಾಕ್ಯಕ್ಕೆ ಹೋಗೋಣ ಆದಿಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಹತ್ತನೇ ವಚನ ಆದಿಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಹತ್ತನೇ ವಚನ ಯಾಕೋಬನು ಕಾರನಿಗೆ ಹೋಗಬೇಕೆಂದು ಬೇರ್ಷಬದಿಂದ ಹೊರಟನು ಅವನು ಹೋಗುತ್ತಿರಲು ಒಂದು ಸ್ಥಳಕ್ಕೆ ಸೇರಿದಾಗ ಹೊತ್ತು ಮುಳುಗಿದ್ದರಿಂದ ಆ ರಾತ್ರಿ ಅಲ್ಲಿಯೇ ಇಳಿದುಕೊಂಡನು ಅವನು ಅಲ್ಲಿದ್ದ ಕಲ್ಲುಗಳಲ್ಲಿ ಒಂದು ಕಲ್ಲನ್ನು ತಲೆದಿಂಬಾಗಿ ಇಟ್ಟುಕೊಂಡು ಆ ಸ್ಥಳದಲ್ಲಿ ಮಲಗಿಕೊಂಡನು ಕೇಳಬೇಕು ಚೆನ್ನಾಗಿ ಆ ರಾತ್ರಿ ಅವನು ಕನಸು ಕಂಡನು ಆ ಕನಸಿನಲ್ಲಿ ಒಂದು ನಿಚ್ಚಿಣಿಗೆ ನೆಲದ ಮೇಲೆ ನಿಂತಿತ್ತು ಅದರ ತುದಿ ಆಕಾಶವನ್ನು ಮುಟ್ಟಿತ್ತು ಅದರ ಮೇಲೆ ದೇವದೂತರು ಹತ್ತುತ್ತಾ ಇಳಿಯುತ್ತಾ ಇದ್ದರು ಇದಲ್ಲದೆ ಹೋವನ್ನು ಅವನ ಬಳಿಯಲ್ಲಿ ನಿಂತು ನಾನು ನಿನ್ನ ತಂದೆಯಾದ ಅಬ್ರಹಾಮನ ದೇವರು ಇಸಾಕನ ದೇವರಾಗಿರುವ ಯೋ ನೀನು ಮಲಗಿಕೊಂಡಿರುವ ಈ ದೇಶವನ್ನು ನಿನಗೂ ನಿನ್ನ ಸಂತತಿಗೂ ಕೊಡುತ್ತೇನೆ ನಿನ್ನ ಸಂತತಿಯು ಭೂಮಿಯ ಧೂಳಿನಂತೆ ಅಸಂಖ್ಯವಾಗುವುದು ನೀನು ಪೂರ್ವ ಪಶ್ಚಿಮ ದಕ್ಷಿಣೋತ್ತರ ದಿಕ್ಕುಗಳಿಗೆ ಹರಡಿಕೊಳ್ಳುವಿ ನಿನ್ನ ಮೂಲಕವೂ ನಿನ್ನ ಸಂತತಿಯ ಮೂಲಕವೂ ಭೂಮಿಯ ಎಲ್ಲ ಕುಲದವರಿಗೆ ಆಶೀರ್ವಾದ ಉಂಟಾಗುವುದು ಇದಲ್ಲದೆ ನಾನು ನಿನ್ನ ಸಂಗಡ ಇದ್ದು ನೀನು ಹೋಗುವ ಎಲ್ಲ ಸ್ಥಳಗಳಲ್ಲಿ ನಿನ್ನನ್ನು ಕಾಪಾಡಿ ತಿರುಗಿ ಈ ದೇಶಕ್ಕೆ ಬರಮಾಡಿ ಬರ ಮಾಡುತ್ತೇನೆ ನಾನು ನಿನಗೆ ಹೇಳಿದ್ದನ್ನೆಲ್ಲ ನೆರವೇರಿಸಿದ ಹೊರತು ಬಿಡುವುದಿಲ್ಲ ಅಂದನು ಯಾಕೋ ಒಬ್ಬನು ನಿದ್ದೆಯಿಂದ ಎಚ್ಚೆತ್ತು ಹಲೋಯಾ ಅಬ್ರಹಾಮನಿಗೆ ಮಕ್ಕಳಿಲ್ಲದಿರುವಾಗಯೋ ಹೋವನ್ ಅಬ್ರಹಾಮನಿಗೆ ಹೇಳಿದ್ದು ಅಬ್ರಹಾಮ ನಾನು ನಿನ್ನ ಆಶೀರ್ವಾದದ ನಿಧಿಯಾಗಿ ಮಾಡ್ತಾನೆ ನಿನ್ನೆಗೆ ಒಂದು ಸಂತಾನವನ್ನು ನಾನು ಅನುಗ್ರಹಿಸ್ತೇನೆ ನಿನ್ನ ಸಂತಾನವನ್ನು ಆಕಾಶದ ನಕ್ಷತ್ರಗಳಂತೆ ಉಸುಬಿನ ಏನಂತಾರೆ ಸಮುದ್ರದ ಉಸುಗಿನ ರೇಣುಗಳು ಅಷ್ಟು ಅಸಂಖ್ಯವಾಗಿ ಮಾಡ್ತಾನೆ ಅಂತ ವಾಗ್ದಾನ ಮಾಡಿದ್ನೋ ಅದೇ ವಾಗ್ದಾನವನ್ನು ಮತ್ತೆ ಯಾಕೊಬ್ಬನಿಗೆ ಕನಸಿನಲ್ಲಿ ನೆನಪು ಮಾಡಿಕೊಡ್ತಾ ಇದ್ದಾನೆ ದೇವರು ಅಲೇಲೋಯ ನೀನು ಮರ್ತೋಗಿದ್ಯಾನೋ ಅಬ್ರಹಾಮನ ನಿಮ್ಮ ತಾತನ ಜೊತೆ ಮಾಡಿದು ಇಸ್ಸಾಕರು ನಿಮ್ಮ ಡ್ಯಾಡಿ ಜೊತೆ ಮಾಡಿದೆ ಮಗನೇ ನಿನ್ನ ಜೊತೆ ಕೂಡ ನಾನು ಮಾಡ್ತಾ ಇದ್ದಾನೆ ಅದನ್ನು ನೀನು ಮರ್ತೋಗ್ಬೇಡ ನಾನು ವಿಧ ವಿಧವಾದ ರೀತಿಯಲ್ಲಿ ಮಾತಾಡ್ತಾನೆ ನನ್ಗೆ ಯಾಕೆ ಹಿಂಗೆ ಮಾತಾಡ್ತೀನಿ ಅಂತ ಕೇಳೋ ಹಾಗಿಲ್ಲ ನಾನು ಹೋವನು ದೇವರು ನಾನು ನಾನು ನಿನಗೆ ಕನಸಲ್ಲಿ ಮಾತಾಡ್ತಾನಂತೇಳಿ ರಾತ್ರಿ ಕನಸಿನಲ್ಲಿ ಸ್ಪಷ್ಟವಾಗಿ ಮಾತಾಡಿದ್ದು ಇವತ್ತು ವಾಕ್ಯ ಕೇಳುವಂಥ ಪ್ರೀತಿಯ ಸಹೋದರ ಸಹೋದರಿ ನಿಮ್ಮಲ್ಲಿ ಯಾರಿಗಾದರೂ ದೇವರು ನನಗೆ ಮಾತಾಡೇ ಇಲ್ಲ ನೋ ನಾನು ಮಾತಾಡಿದ್ದೇನಂತ ಕೆಲವೊಂದು ಸರಿ ದೇವರು ನಿಮಗೆ ಕನಸಿನಲ್ಲಿ ಮಾತಾಡಿದ್ದೇನೋ ಅದನ್ನು ಗ್ರಹಿಸದೆ ಹೋದ್ರೇನೋ ಗ್ರಹಿಸಕ್ಕಾಗಿಲ್ವೇನೋ ನಿಮಗೆ ಯಾಕೋಬ್ಬನಿಗೆ ದೇವ್ರ ಕನಸಲ್ಲಿ ಮಾತಾಡಿದ್ರು ಸುಮಾರು ಜನರು ಇದಾರೆ ಬೈಬಲಲ್ಲಿ ನಿಮ್ಮ ಧೈರ್ಯಕ್ಕೋಸ್ಕರ ಕೆಲವರನ್ನ ಮಾತ್ರ ತೋರಿಸ್ತೇನೆ ಕನಸಲ್ಲಿ ಮಾತಾಡಿದನು ಯಾಕೋಬ್ಬನಿಗೆ ಹಾಗೆ ಓದೋಣ ಆದಿಕಾಂಡ ಮೂವತ್ತೇಳನೇ ಅಧ್ಯಾಯ ಐದನೇ ವಚನ ಒಂದು ದಿನ ಯೋಸೆಫನು ಕನಸು ಕಂಡು ಅದನ್ನು ತನ್ನ ಅಣ್ಣ ತಮ್ಮಂದರಿಗೆ ತಿಳಿಸಲು ಏನು ಕನಸು ಕಂಡು ಅಣ್ಣ ನಾನು ಹೊಲದಲ್ಲಿ ಕೆಲಸ ಮಾಡ್ತಾ ಇರುವಾಗ ನನ್ನ ಶಿವಡು ನಿಂತ್ಕೊಳ್ತು ಮ ಅದಾದ ನಂತರ ನಿಮ್ಮೆಲ್ಲ ಶಿವುಡುಗಳು ಬಂದು ನನಗೆ ಅಡ್ಡ ಬಿದ್ದವು ಕನಸು ಅದಾದ ನಂತರ ನಾವು ಮತ್ತೆ ವಾಕ್ಯದಲ್ಲಿ ನೋಡ್ತೇವೆ ಮತ್ತೆ ಒಂಬತ್ತನೇ ವಚನದಲ್ಲಿ ಆಗ ಅಣ್ಣ ತಮ್ಮದ್ರೆಲ್ಲರೂ ಕೂಡ ಹಾಗೆ ಮಾಡೋದಕ್ಕೆ ಶುರು ಮಾಡಿದ್ರು ಒಂಬತ್ತನೇ ವಚನದಲ್ಲಿ ನೋಡ್ತೇವೆ ಮತ್ತೆ ಅವನು ಇನ್ನೊಂದು ಕನಸು ಕಂಡು ಏನು ಮಾಡ್ತಾನೆ ಇನ್ನೊಂದು ಕನಸು ಕಾಣ್ತಾನೆ ಏನದು ಕನಸು ನಾನು ನಕ್ಷತ್ರದಂತಿದ್ದೆ ನೀವೆಲ್ಲರೂ ಕೂಡ ಒಂದು ನಕ್ಷತ್ರವಾಗಿ ನಂತರ ಸೂರ್ಯ ಚಂದ್ರರು ಕೂಡ ನನಗೆ ಅಡ್ಡ ಬಿದ್ರು ಅಣ್ಣ ತಮ್ಮಂದ್ರೆ ಉಳ್ದರಲ್ಲ ಬೆಂಕಿ ಹಾಕ್ಕೊಂಡ್ರು ಹೊಟ್ಟೆಯಲ್ಲಿ ಹಾಗೆ ಮಾಡಿದ್ರು ದ್ವೇಷ ಮಾಡಿದ್ರು ಅವನನ್ನು ಹೊಡೆದ್ರು ಐಗುಪ್ತ ದೇಶಕ್ಕೆ ಮಾರೇ ಬಿಟ್ಟರು ಆದ್ರೆ ದೇವರು ಆ ಕನಸಿನಲ್ಲಿ ಮಾತಾಡಿದ್ದನ್ನು ನೆರವೇರಿಸುವುದಕ್ಕೆ ಬಹಳ ವರ್ಷಗಳೇ ಹಿಡಿತು ಎರಡು ಸಾವಿರದ ಏಳರಲ್ಲಿ ನಾನು ಸೇವೆ ದರ್ಶನಕ್ಕೆ ಸಂಬಂಧಪಟ್ಟಂಗೆ ಅನೇಕ ದರ್ಶನಗಳಿದ್ದಾವೆ ಕನಸನ್ನು ನೋಡಿದ್ದು ಬೈಬಲ್ ಕಾಲೇಜ್ ಕುರಿತಾಗಿ ಎರಡು ಸಾವಿರದ ಹತ್ತು ಮೂರು ವರ್ಷದ ನಂತರ ನೆರವೇರಿತದು ನನ್ನ ದೇವರು ನೀನು ಭಾರದಿಂದ ಕಣ್ಣೀರಿಯಿಂದ ಕನಸಿನಲ್ಲಿ ಏನು ಪ್ರಾರ್ಥನೆ ಮಾಡುತ್ತೀವೋ ಅದು ನೆರವೇರಿಸ್ತಾನೆ ಓದಿ ನಲವತ್ತ್ ಮೂರನೇ ಅಧ್ಯಾಯ ಅದೇ ಆದಿಕಾಂಡ ನಲವತ್ತ್ಮೂರನೇ ಅಧ್ಯಾಯ ಇಪ್ಪತ್ತಾರನೇ ವಚನ ಯೋಸೆಫನು ಮನೆಗೆ ಬಂದಾಗ ಅವರು ಕಾಣಿಕೆಯನ್ನು ಮನೆಯೊಳಕ್ಕೆ ತಂದುಕೊಟ್ಟು ಅವನ ಮುಂದೆ ಅಡ್ಡ ಬಿದ್ದರು ಹಲೇಲೋಯಾ ಯೋಸೆಫನ ಅಣ್ಣ ತಮ್ಮಂದಿರ ಬಗ್ಗೆ ಬರೆದಿರುವಂತ ಮಾತಿದು ಸಮವಿಲ್ಲ ಅದಕ್ಕಾಗಿ ನಿಮಗೆ ಹಾಗೆ ಎಕ್ಸ್ಪ್ಲೇನ್ ಇದ್ದಾನೆ ಯೋಸೆಫನು ಚಿಕ್ಕ ವಯಸ್ಸಿನಲ್ಲಿ ಕಂಡಂತ ಕನಸೋದು ಒಂದು ದಿನ ಅಣ್ಣ ತಮ್ಮಂದಿರು ತಂದೆ ತಾಯಿ ಅಡ್ಡ ಬೀಳ್ತಾರಂತೇಳಿ ಆದರೆ ಅದನ್ನು ಅನೇಕರು ನಂಬಲಿಲ್ಲ ಈ ಮಗನು ಹಾಗೇ ನೆನ್ನಲ್ಲಿಟ್ಕೊಂಡಿದ್ನು ಹೋರಾಟಗಳ ಮಧ್ಯದಲ್ಲಿ ಹಿಂಸೆಗಳ ಮಧ್ಯದಲ್ಲಿ ಅವಮಾನಗಳ ಮಧ್ಯದಲ್ಲಿ ಐಗುಪ್ತ ದೇಶಕ್ಕೆ ಮಾರಲ್ಪಟ್ಟ ನಂತರ ಎಷ್ಟೆಲ್ಲ ಕಷ್ಟ ಅನುಭವಿಸಿದ ನಂತರ ದೇವರು ಮಾಡಿರುವಂಥ ವಾಗ್ದಾನ ನೆರವೇರ್ತು ಸೊ ವಾಟ್ ಐ ಆಮ್ ಸೇಯಿಂಗ್ ನಾನು ಏನು ಹೇಳ್ತಾ ಇದ್ದೀನಂದರೆ ಆತನ ಕನಸಿನಲ್ಲಿ ಮಾತಾಡಿದ್ದು ನಾನು ನಂಬದೆ ಇರಬೇಡ ನಂಬು ಅದನ್ನು ನೆರವೇರಿಸ್ತಾನೆ ಆತನು ಹಲೆ ಲೋಯ ಹಲೆ ಲೋಯ ಓಕೆ ಬ್ರದರ್ ಹಳೆ ಒಡಂಬಡಿಕೆಯಲ್ಲಿ ಕೆಲವರನ್ನ ಹೇಳ್ತಾ ಇದೆಯಾ ನಾವು ನಂಬ್ತವೆ ಆದರೆ ಹೊಸ ಒಡಂಬಡಿಕೆ ಕೆಲವು ವಿಷಯಗಳನ್ನ ತೋರಿಸಿ ಅಂದರೆ ಬನ್ನಿ ಸುವಾರ್ತೆ ಬಹಳಷ್ಟು ಜನರ ಜೊತೆಯಲ್ಲಿ ದೇವ್ರ ಕನಸಲ್ಲಿ ಮಾತಾಡಿದ್ದಾನೆ ಆದರೆ ಕೆಲವ್ರನ್ನ ಮಾತ್ರ ನಿಮಗೆ ತಿಳಿಸಿಕೊಡ್ತಾನೆ ಸುವಾರ್ತೆ ಒಂದನೇ ಅಧ್ಯಾಯ ಸುವಾರ್ತೆ ಒಂದನೇ ಅಧ್ಯಾಯ ಹತ್ತೊಂಬತ್ತು ಇಪ್ಪತ್ತನೇ ವಚನ ಆದರೆ ಆಕೆಯ ಗಂಡನಾದ ಯೋಸೆಫನು ಇಲ್ಲಿ ಪವಿತ್ರಾತ್ಮ ಭರಿತಳಾಗಿ ಮರಿಯಳು ಯೇಸುವಿನ ತಾಯಿ ಗರ್ಭ ಧರಿಸಿದ ನಂತರ ವಾಕ್ಯದಲ್ಲಿ ಬರೆದಿದೆ ಯೇಸು ಕ್ರಿಸ್ತನ ಜನ ಹೇಗಾಯಿತು ಅಂದರೆ ತಾಯಿಯಾದ ಮರಿಯಳು ಮತ್ತು ಯೋಸೆಫನಿಗೆ ನಿಶ್ಚಿತಾರ್ಥವಾಗಿತ್ತು ಆದರೆ ಅವರಿಬ್ಬರ ಕೂಡುವಿಕೆಯನ್ನು ಆಗದಿರುವಾಗಲೇ ಮರಿಯಳು ಪರಿಶುದ್ಧಾತ್ಮಶಕ್ತಿಯಿಂದ ಗರ್ಭ ಧರಿಸಿದಳು ಈ ವಿಷಯ ತಿಳಿದಾಗ ವಾಕ್ಯದಲ್ಲಿ ನೋಡ್ತೇವೆ ಹತ್ತೊಂಬತ್ತನೇ ವಚನ ಆದರೆ ಆಕೆಯ ಗಂಡನಾದ ಯೋಸೇಫನು ಸಜ್ಜನನಾಗಿದ್ದು ಆಕೆಯನ್ನು ಬಯಲಿಗೆ ತರುವುದಕ್ಕೆ ಮನಸ್ಸಿಲ್ಲದ ಯಾರಿಗೂ ತಿಳಿಯದಂತೆ ಆಕೆಯನ್ನು ಬಿಟ್ಟು ಬಿಡಬೇಕೆಂದಿದ್ದನು ಅವನು ಇದನ್ನು ಆಲೋಚಿಸುತ್ತಿರುವಾಗ ಕರ್ತನ ದೂತನು ಅವನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು ಹಲೆಲೋಯ ಲೋಯ ಏಸು ಕ್ರಿಸ್ತನ ಜನನದಲ್ಲಿ ನಾವು ನೋಡ್ತೇವೆ ತಂದೆಯಾದ ಯೋಸೆಫನ್ನು ಮರಿಗಳನ್ನು ಬಿಟ್ಟು ಬಿಡ್ಬೇಕಂತ ಆಲೋಚನೆ ಮಾಡಿದಾಗ ಕನಸಿನಲ್ಲೇ ದೇವರು ಮಾತಾಡಿದ್ದು ಅಷ್ಟೇ ಮಾತ್ರವಲ್ಲ ಎರಡನೇ ಅದೇ ಹದಿಮೂರನೇ ವಚನದಲ್ಲಿ ನೋಡ್ತೇವೆ ನಾವು ಅವರು ಹೋದ ಮೇಲೆ ಕರ್ತನ ದೂತನ ಯೋಸೆಫನ್ಗೆ ಕನಸಿನಲ್ಲಿ ಕಾಣಿಸಿಕೊಂಡು ನೀನೆದ್ದು ಈ ಕೂಸನ್ನ ತಗೊಂಡು ಎಲ್ಲಿಗೋಗು ಐಗುಪ್ತಕ್ಕೋಗು ಯಾಕೆ ಹೇರೋದೂ ಎಲ್ಲ ಸಣ್ಣ ಮಕ್ಕಳನ್ನ ಸಾಯಿಸೋದಕ್ಕೆ ಶುರು ಮಾಡಿದ್ನು ಯಾವುದೋ ಒಂದು ಕಂದ ಮಯಸು ಆಗಿರುತ್ತೆ ಸತ್ತೋಗ್ಲೆ ಅಂತ ಹೇಳಿ ಆ ಸಮಯದಲ್ಲಿ ಕನಸಿನಲ್ಲಿ ದೇವದೂತನು ಮಾತಾಡಿ ಅಲ್ಲಿಂದ ಐಗುಪ್ತಕ್ಕೆ ಕಳಿಸಿದನು ಮತ್ತೆ ಅದೇ ಎರಡನೇದ ಇಪ್ಪತ್ತನ ವಚನದಲ್ಲಿ ನಾವು ನೋಡ್ತೇವೆ ಹೇರೋದನ್ನು ತೀರಿ ಹೋದ ಮೇಲೆ ಐಗುಪ್ತ ದೇಶದಲ್ಲಿ ಕರ್ತನ ದೂತನು ಯೋಸನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು ಮತ್ತೆ ಕನಸಲ್ಲಿ ಹಲೇ ಲೋಯ ದೇವರು ಮಾತಾಡ್ತಾನೆ ಕನಸಿನ ಮುಖಾಂತರ ಸತ್ಯವೇದದಲ್ಲಿ ಸುಮಾರು ಸಾದೃಶ್ಯಗಳಿದಾವೆ ಸೊ ಅನೇಕ ವಿಷಯಗಳನ್ನು ನಿಮ್ ಜೊತೆ ಮಾತಾಡ್ತಾ ಹೋಗ್ತಾನೆ ದೇವರ ಕನಸಿನಲ್ಲಿ ಮಾತಾಡ್ತಾನೆ ಫಸ್ಟ್ ಆಫ್ ಆಲ್ ಯು ರಿಮೆಂಬರ್ ದಿಸ್ ಇದು ನೆನ್ಪಿನಲ್ಲಿ ಇಟ್ಕೊಳ್ಳಿ ಇವತ್ತು ಅನೇಕ ಯವನಸ್ಥ ಮಕ್ಕಳು ಸೇವೆಗೆ ಸಮರ್ಪಿಸಿಕೊಂಡಿರುವವರು ಅಥವಾ ಅನೇಕ ಯವನಸ್ಥ ಮಕ್ಕಳು ಮದುವೆ ವಿಷಯಗಳಲ್ಲಿ ಅನೇಕ ಯವನಸ್ಥ ಮಕ್ಕಳು ಉದ್ಯೋಗದ ವಿಷಯಗಳಲ್ಲಿ ಸಭಾಪಾಲಕರುಗಳಿಗೆ ಸಭೆ ಕಟ್ಟೋ ವಿಷಯದಲ್ಲಿ ಅಥವಾ ಸೇವೆನ ಕರ್ಕೊಂಡೋಗೋ ಮುಂದೆ ತಗೊಂಡೋಗೋ ವಿಷಯದಲ್ಲಿ ವಿಶ್ವಾಸಿಗಳು ತಾವು ಮಾಡುವಂಥ ಕೆಲಸದ ವಿಷಯದಲ್ಲಿ ಅನೇಕ ಸಾರಿ ಪ್ರಾರ್ಥನೆ ಮಾಡ್ತಾನೆ ಇರ್ತಾರೆ ಮಾಡ್ತಾನೆ ಇರ್ತಾರೆ ಆದರೆ ದೇವರು ಅವರಿಗೆ ಕನಸಿನಲ್ಲಿ ಮಾತಾಡಿದಾನೇನೋ ಅದಕ್ಕೆ ದೇವರಾತ್ಮ ನಿಮ್ಮ ಜೊತೆ ಮಾತಾಡ್ತಾ ಇದ್ದಾನೆ ಆತನು ಕನಸಿನಲ್ಲಿ ನಿಮ್ಮ ಜೊತೆ ಮಾತಾಡ್ತಾನೆ ಈಗ ಒಂದ್ಸರಿ ಫ್ಲಾಶ್ ಬ್ಯಾಕ್ ಹೋಗು ನಿನ್ನ ಬದುಕಲ್ಲಿ ನೀನು ಕಣ್ಣೀರಿನಿಂದ ವೇದನೆಯಿಂದ ಯಾವ ವಿಷಯಗಳಿಗಾಗಿ ಪ್ರಾರ್ಥನೆ ಮಾಡಿ ತತ್ತರಿಸಿ ಹೋಗಿ ದೇವರೇ ಅಂತ ಕೇಳಿ ಮಲಗಿದಾಗ ಕನಸುಗಳು ಏನೇನು ಬಿದ್ದಿದ್ದವೋ ಸುಮ್ಮನೆ ಸುಮ್ಮನೆ ಕನಸುಗಳು ಗಲೀಜ್ ಕನಸುಗಳು ಆ ಕನಸುಗಳು ಈ ಕನಸುಗಳೆಲ್ಲ ಪ್ರಾರ್ಥನೆಲಿ ಹೋರಾಡಿ ಮಲಗಿದಾಗ ದೇವರು ಸ್ಪಷ್ಟವಾಗಿ ಮಾತಾಡ್ತಾನೆ ಎರಡು ಸಾವಿರದ ಏಳರಲ್ಲಿ ರಾತ್ರಿ ಒಂದು ಗಂಟೆ ತನ್ನ ಕಣ್ಣೀರು ಸುರಿಸಿದಾಗ ದೇವರ ದರ್ಶನದಲ್ಲಿ ಕನಸಲ್ಲಿ ಮಾತಾಡಿದ್ನು ಎರಡು ಸಾವಿರದ ಹತ್ತರಲ್ಲಿ ನನ್ನ ಜೀವನದಲ್ಲಿ ಅದು ವಾಕ್ಯ ಕೇಳುವ ಪ್ರೀತಿಯ ಸಹೋದರ ಸಹೋದರಿ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮತ್ತೆ ಮಾತಾಡ್ತಾನೆ ಹೇಗೆ ಮಾತಾಡ್ತಾನೆ ದೇವರು ಇನ್ನೂ ಅನೇಕ ವಿಷಯಗಳಲ್ಲಿ ಆದ್ರೆ ಇವತ್ತು ದೇವರು ನಿನಗೆ ಕನಸಿನಲ್ಲಿ ಮಾತಾಡಿದ್ದೇನೇನೋ ಅದನ್ನು ನಿರ್ಲಕ್ಷ್ಯ ಮಾಡಿದೆಯೇನೋ ಈಗ ಮತ್ತೆ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದಾನೆ ಕನಸಿನಲ್ಲಿ ಮಾತಾಡಿದ್ದನ್ನ ಸಂಪೂರ್ಣವಾಗಿ ನಂಬು ತಿರುಗಿ ಅದನ್ನು ದೇವರೇ ನಾನು ತಪ್ಪು ಮಾಡಿದಂಥ ಕ್ಷಮಾಪಣೆ ಕೇಳು ಆ ಕನಸಿನಲ್ಲಿ ದೇವರು ಯಾವ ರೀತಿ ಮಾತಾಡಿದ್ರು ಅದನ್ನು ಗಟ್ಟಿಯಾಗಿ ಹಿಡ್ಕೋ ಪ್ರಾರ್ಥನೆ ಮಾಡು ಖಂಡಿತ ಅದು ನೆರವೇರೋ ದಿನ ಬರುತ್ತೆ ನಾನು ಏಸು ಮಾತಾಡೋ ದೇವರು ಅನೇಕ ರೀತಿಯಲ್ಲಿ ಮಾತಾಡ್ತಾನೆ ದಿನ ನಮ್ಮ ಧ್ಯಾನದಲ್ಲಿ ನಾವು ಕಂಡುಕೊಂಡಿರುವಂತ ವಿಷಯ ಕನಸಿನಲ್ಲಿ ಮಾತಾಡ್ತಾನೆ ಗಾಡ್ ಬ್ಲೆಸ್ ಯು